Nagadevatha mahithi ಚಾನೆಲ್ಗೆಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ನೋಡುವುದು ಗಂಡು ಹೆಣ್ಣು ವಶೀಕರಣ ವಿಧಾನದ ಬಗ್ಗೆ ನೋಡೋಣ. ಈ ವಿಧಾನ ನೋಡ್ಲಿಕ್ಕೆ ಮುಂಚೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ನಾಗದೇವತಾ ಜ್ಯೋತಿಷಾಲಯದಿಂದ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ, ಬಿದ್ದೋಗಿರುವಂಥ ಬಿಸ್ನೆಸ್ ಅನ್ನು ಅಭಿವೃದ್ಧಿ ಮಾಡುವಂಥ business vashikaran, ಕಾರ್ಯಸಿದ್ಧಿ ಅಂಜನ, ಧನ ವಶೀಕರಣ ಅಂಜನ, ಬ್ಲ್ಯಾಕ್ ಮ್ಯಾಜಿಕ್ ನಿವರ್ತಿ ಮಾಡುವಂಥ ರಕ್ಷಾ ಕವಚ, ನಾನಾ ಕಡೆ ದುಡ್ಡುಗಳನ್ನು ಆಕರ್ಷಣೆ ಮಾಡುವಂಥ ಅಷ್ಟಲಕ್ಷ್ಮಿ ಚಕ್ರ, ನಿಮ್ಮ ಎಲ್ಲಾ ಸಮಸ್ಯೆಗಳನ್ನು ಪರಿಹಾರ ಮಾಡುವಂತ ಸುದರ್ಶನ್ ಚಕ್ರ, ಮನೆಗೊಂದು ಮಾಂತ್ರಿಕರನ್ನು ಸೃಷ್ಟಿ ಮಾಡುವಂತ ಮಾಂತ್ರಿಕ ರಹಸ್ಯ ಬುಕ್ಕು, ಇವೆಲ್ಲ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ನಮ್ಮಲ್ಲಿ ಸ್ಟಾರ್ಟಿಂಗ್ ವಿಡಿಯೋದಲ್ಲಿ ಎಲ್ಲಾ ತರದ ಯಂತ್ರಗಳೆಲ್ಲ ಸಿಗುತ್ತೆ ಅಂತ ಹೇಳ್ತಾನೆ ಇರ್ತೀವಿ. ಅದರಲ್ಲಿ ತುಂಬಾ ಸ್ಪೆಷಲ್ ಆಗಿರುವಂತ ಯಂತ್ರಗಳು ಅಂತ ಅಂದ್ರೆ ನಿಮಗೆ ಆ, ರಕ್ಷಾ ಕವಚ ಯಂತ್ರ ಮತ್ತು ಅಷ್ಟಲಕ್ಷ್ಮಿ ಚಕ್ರ, ಸುದರ್ಶನ್ ಚಕ್ರ, ಇವೆಲ್ಲ ಬಂದು ತುಂಬಾ ತುಂಬಾ ಪವರ್ಫುಲ್ ಆಗಿರುವಂತಹ ಚಕ್ರ. ಮತ್ತು ನಿಮಗೆ ರಕ್ಷಾ ಕವಚದಲ್ಲಿ ಸ್ಪೆಷಲ್ ನಮ್ಮ ಹತ್ರ ಏನು ಅಂತ ಅಂದ್ರೆ, ನಾವು ರಕ್ಷಾ ಕವಚದಲ್ಲಿ ಮೂಲಿಕೆಗಳು ಮತ್ತು ಪವರ್ಫುಲ್ ಆಗಿರುವಂತ ಚಕ್ರ ಹಾಕಿ ಮಾಡ್ಕೊಡೋದ್ರಿಂದ ನಾವು ಎಷ್ಟು ವರ್ಷ ಅದರ ಶಕ್ತಿ ಇರುತ್ತೆ ಅಂತ ಹೇಳ್ತೀವೋ ಅಷ್ಟು ವರ್ಷ ತನಕ ನಿಮಗೆ ತಿರ್ಗಾ ಯಾರಾದರೂ ಮಾಟ ಮಂತ್ರ, ಬ್ಲ್ಯಾಕ್ ಮ್ಯಾಜಿಕ್ ಏನೇ ಮಾಡಿ ತಗೊಂಬಂದು ನಿಮ್ಮ ಮುಂದೆ ಇಟ್ರು ಅದು ನಿಮಗೆ ತಾಕಲ್ಲ. ಇದು ತುಂಬಾ ತುಂಬಾ ಸ್ಪೆಷಲ್ ಆಗಿರುತ್ತೆ. ಹಾಗಾಗಿ ರಕ್ಷಾ ಕವಚಗಳು ನಿಮಗೆ ತುಂಬಾ ರಕ್ಷೆ ಕೊಡುತ್ತೆ. ಬೇಕಾಗಿರೋರು ಸಂಪರ್ಕಿಸಿ. ಈಗ ಗಂಡು ಹೆಣ್ಣು ವಶೀಕರಣ ವಿಧಾನದ ಬಗ್ಗೆ ನೋಡೋಣ. ಈ ವಿಧಾನವನ್ನು ಇಷ್ಟಪಡೋರು ಮಾಡ್ಕೋಬಹುದು, ಗಂಡ ಹೆಂಡತಿನೂ ಮಾಡ್ಕೋಬಹುದು. ಇದಕ್ಕೆ ನಿಮಗೆ ಬೇಕಾಗಿರೋದು ಏನು ಅಂತ ಅಂದ್ರೆ ಎಲ್ಲಡಿಕೆ ಬೇಕಾಗುತ್ತೆ. ಹಂಗಿಲ್ಲ ಅಂತ ಅಂದ್ರೆ ಬೀಡ, ಹಂಗೂ ಇಲ್ಲ ಅಂತ ಅಂದ್ರೆ ಸ್ವೀಟ್ಗಳು, ಒಂದು ಸ್ವೀಟು ಅಥವಾ ಒಂದು ಬೀಡ ತಗೋಬೇಕು. ತಗೊಂಡು ಒಂದು ಸಾವಿರ ಬಾರಿ ನೀವು ಮಂತ್ರಗಳನ್ನು ಪಠನೆ ಮಾಡಬೇಕು. ಅದರ ನಂತರ ನೀವು ಯಾರನ್ನ ಇಷ್ಟಪಡ್ತೀರಾ, ಅವರು ನಿಮ್ಮನ್ನ ಇಷ್ಟಪಡಬೇಕು ಅಂತ ಇದೆಯಾ ಅಥವಾ ಅವ್ರ ಹತ್ರ ಇಂದ ನಿಮಗೆ ಏನಾದರೂ ಸಹಾಯಗಳು ಆಗ್ಬೇಕಾಗಿದೆಯಾ, ಅವ್ರಿಗೆ ನೀವು ಇದನ್ನ ಕೊಡಬೇಕಾಗತ್ತೆ. ಈ ಮಂತ್ರಗಳೆಲ್ಲ ಬಂದು ನಿಮಗೆ ದೇವರುಗಳು ಮಂತ್ರ ಅಥವಾ ದೇವತೆಗಳು ಮಂತ್ರ ಇರುತ್ತೆ. ನೀವೇನಾದ್ರೂ ಮೋಸದಿಂದ ಅಥವಾ ಬೇರೆ ಏನಾದ್ರೂ ಅವ್ರಿಗೆ ಮೋಸ ಮಾಡುವಂತದ್ದಕ್ಕಾಗಿ ನೀವು ಹೇಳಿದ್ರೆ ಅದು ಯೂಸ್ ಆಗಲ್ಲ. ಹಾಗಾಗಿ ಇಷ್ಟಪಡೋದಿಕ್ಕೆ ಅಥವಾ ಸಣ್ಣ ಪುಟ್ಟ ಸಹಾಯಕ್ಕೆ ಮಾತ್ರ ಇದನ್ನ ನೀವು ಯೂಸ್ ಮಾಡ್ಕೋಬೇಕಾಗತ್ತೆ. ಈಗ ಗಂಡು ಹೆಣ್ಣು ವಶೀಕರಣದ ಮಂತ್ರ ಓಂ ಭಗವತಯೇ ಶ್ರೀ ರಾಜಮುಖಿ ವಶಯಮುಖಿ. ಈಗ ಅವರ ಹೆಸರು ಹೇಳ್ಬೇಕು, ಅವರು ನನಗೆ ವಶಮಾಯೆ ವಶಮಾಯೆ ಅಂತ ಹೇಳ್ಬೇಕು. ಈ ಮಂತ್ರ ಒಂದು ಸಾವಿರ ಮಂತ್ರ ಹೇಳಿ ಅದರ ನಂತರ ನೀವು ಅವ್ರಿಗೆ ಕೊಡಬೇಕು. ಕೌಂಟಿಂಗ್ ಮಾಡುವಾಗ ನೀವು ಯಾವ್ದಾದ್ರೂ ಒಂದು ಮಾಲ ಇಟ್ಕೊಳ್ಳಿ ಅಥವಾ ಯಾವ್ದಾದ್ರೂ ಯಾವ ರೀತಿಯಲ್ಲಾದ್ರೂ ನೀವು ಕೌಂಟಿಂಗ್ ಅನ್ನು ಅಥವಾ ಮಂತ್ರ ಲೆಕ್ಕವನ್ನು ನೀವು ನೀಟಾಗಿ ಇಟ್ಕೊಂಡು ಕೊಡಬೇಕಾಗತ್ತೆ. ಇದು ಗಂಡು ಹೆಣ್ಣು ವಶೀಕರಣದ ವಿಧಾನ. ಮತ್ತು ದೂರ ಆಗಿರೋರಾಗ್ಲಿ ಅಥವಾ ಇನ್ನೂ ನಮ್ಮ ಮಾತು ಕೇಳಬೇಕು, ತುಂಬಾ ಆಕ್ರೋಶವಾಗಿದ್ದಾರೆ, ತುಂಬಾ ಹಠ ಮಾಡೋರಿಗೆ ನಮ್ಮಲ್ಲಿ ಸ್ತ್ರೀ ಮತ್ತು ಪುರುಷರ ವಶೀಕರಣ ಪ್ಯಾಕೇಜ್ಗಳೇ ಇದೆ. ನಮ್ಮಲ್ಲಿ ಪ್ಯಾಕೇಜಲ್ಲಿ ವಶೀಕರಣದ ಯಂತ್ರ ಇರುತ್ತೆ, ವಶೀಕರಣದ ವಸ್ತು ಇರುತ್ತೆ, ವಶೀಕರಣ ಅನ್ನೋದೇ ಬೇರೆದು ಇರುತ್ತೆ. ಹಾಗಾಗಿ ಇಷ್ಟು ಪ್ಯಾಕೇಜ್ ಸೇರಿ ಅದು ವಶೀಕರಣ ಅಂತ ಬರುತ್ತೆ. ಹಾಗಾಗಿ ವಶೀಕರಣ ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಮತ್ತು ನಮ್ಮ ಬುಕ್ ತಗೊಂಡಿರುವಂಥ ನಮ್ಮ ಶಿಷ್ಯ ಮಕ್ಕಳಿಗೆ ವಶೀಕರಣದಲ್ಲಿ ಏನಾದರೂ ಡೌಟ್ಸ್ಗಳು ಇತ್ತು ಅಂತ ಅಂದರೆ ನನಗೆ ಕಾಲ್ ಮಾಡಿ ನೀವು ಮಾಹಿತಿಗಳನ್ನ ಪಡ್ಕೋಬಹುದು. ಅದೇ ರೀತಿ ನೀವು ಮಾಂತ್ರಿಕರಾಗಬೇಕು ಅಂತ ಅಂದರೆ ಮಾಂತ್ರಿಕ ರಹಸ್ಯ ಬುಕ್ಕು ಬೇಕಾಗಿರೋರು ನಮ್ಮನ್ನು ಸಂಪರ್ಕಿಸಿ. ಇದೇ ರೀತಿ ಆಧ್ಯಾತ್ಮಿಕ ಮೆಸೇಜ್ಗಳು ಬಂದು ನಿಮ್ಮನ್ನು ತಲುಪಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.